So hello guys, welcome to the another Kannada video ಬ್ಲಾಗಿಗೆ ನಿಮಗೆಲ್ಲ ಸ್ವಾಗತ. ನಾವು ಹೊಂಟೀವಿ ಇವತ್ತು ಡಕ್ಕೆ ಕಡೆ. ಡಕ್ಕೆ ಅಂದ್ರೆ ಮಂಗಳೂರು ಮೀನು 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 ಡಕ್ಕೆ ಎಲ್ಲ ಬರ್ತಾವಲ್ಲ, ಅಲ್ಲಿ ಹೊಂಟೀವಿ. ಈಗ ಬಸ್ನಾಗ ಹೊಂಟೀವಿ, ಇನ್ನೂ ಬಸ್ ಬರ್ಬೇಕು. ಬಂತಂದ್ರೆ ಅಲ್ಲಿಗೆ ಹೋಗಿ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡ್ರಿ. ನಾ ತೋರ್ಸೋದ್ರೊಳಗೆ ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಪ್ಲೀಸ್. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನೋಡಿ, ಮುಂದೆ ತೋರಿಸ್ತೀನಿ. ಸೊ ಹಲೋ ಗೈಸ್, ಈಗ ಬಸ್ನಲ್ಲಿ ಫೈನಲ್ ನಾವು ಬಸ್ನಲ್ಲಿ ಹತ್ತಿದ್ವಿ. ಈಗ ಬಸ್ ಹತ್ತಿ ಸೀದಾ ಹೋಗ್ಬರ್ರಿ, ತೋರಿಸ್ತೀನಿ ನಿಮಗೆ. ಇದು ನಾವು ಮೂರು ಜನ ಹೊಂಟೀವಿ, ನಮ್ಮ ತಮ್ಮ, ನಾನು, ಒಂದೊಂದು ನಮ್ಮ ಮೇಸ್ತ್ರಿ ಕರ್ಕೊಂಡು ಹೊಂಟಾನ. ಅಲ್ಲಿಗೆ ಹೋಗಿ ತೋರಿಸ್ತೀನಿ ಬರ್ರಿ. ದೊಡ್ಡ ದೊಡ್ಡ ಮೀನು ಇರ್ತಾವ ಅಂತಾರೆ, ನಾನು ನೋಡಿಲ್ಲ, ಫಸ್ಟ್ ಟೈಮ್ ಹೋಗೋದು. ನೋಡು ಬರ್ರಿ. ಹೊಗ್ಗು ಅವ್ನು ಹಡಾರ ಯಾ ನಮೂನಿ ಫಾಸ್ಟ್ ಹೊಂಟಾನು ಮರ. ಮುಕ್ಕುಳು ಎತ್ತೆತ್ತಿ ಹೋಗ್ಯಾವ, ಹಿಂದೆ ಸೀಟ್ ಎತ್ತೆತ್ತಿ ಒಗ್ಯಾಕತ್ತವ, ಮುಕ್ಕುಳು ಎಲ್ಲ ನೋವಾಕತ್ತವ. ಆ ನಮೂನಿ ಫಾಸ್ಟ್ ಹೋಗ್ಬೇಡ ನಾ, ಸ್ಲೋ ಹೋಗುವ ನಾವು. ಎಲ್ಲ ಮಂದಿ ನೋಡಿಲ್ಲ ಗಾಂಡ್ ಗಾಬರಿ ಆಗ್ಯಾರ ನಿಂದ. ಹಂಗ ನಮ್ಮ ಸೈನಿಕರನ್ನ ನೋಡ್ಕೊಂತ ಹೊಂಟ ಬಿಟ್ವಿ ನಾವು ಮುಂದಕ್ಕೆ ನೋಡ್ರಿ. ಹಂಗ ಮುಂದಕ್ಕೆ ಹೋಗಿ ಹೋಗ್ತಾನ ಮುಕ್ಕಳರ ಹತ್ತತ್ರನು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದ್ದು ಅವ್ನು ನೋಡ್ಕೊಂತ ನೋಡ್ಕೊಂತನ ಮುಕ್ಕಳು ಗಾಂಡ್ ಗಾಬರಿ ಆತ್ ನಂದು. ನೋಡ್ಬೋದು ಎಂತಂತದ್ದು ದೊಡ್ಡ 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 ದೊಡ್ಡ. ಹಂಗ ಮುಂದಕ್ಕೆ ಹೋಗ್ತಾ ಮಸ್ತ್ ಮಸ್ತ್ ಒಳ್ಳೆ ಬಿಲ್ಡಿಂಗ್ ಕಾಣಕತ್ತು ಕಣ್ಣಿಗೆ. ಇಲ್ಲಿ ಕಾಣ್ತಾರಲ್ಲ ಈ ಜನಗಳನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳ್ರಿ. ಇದು ಮಂಗಳೂರಾಗ ಉರ್ವ ಸ್ಟೋರ್ ನೋಡಿ. ನಮ್ಮ ಮಿಡಲ್ ಕ್ಲಾಸ್ ಹುಡುಗರ ಜೀವನ ಭಾಳ ಕೆಟ್ಟ ಐತಲ್ಲ. ಮುಂಜಾನೆ ಎದ್ದು ಕ್ಯಾಟಲ್ಲಿ ಕೆಲಸಕ್ಕೆ ನಿಂದಿರಬೇಕು. ಕೆಲಸ ಸಿಗಲಿಲ್ಲ ಅಂದ್ರೆ ಸೀದಾ ಮನೆ ಕಡೆ ಹೋಗ್ಬೇಕು. ಸಿಕ್ಕುವ ಅಂದ್ರೆ ಸಂಜೆನ ದುಡಿದು ಕೆಟ್ಟ ಸಂಜೆ ಮುಂದೆ ಬಂದು ಕೈ ಕಾಲು ನೋವು ಅಂತೇಳಿ ಮನ್ಯಾಗ ಮುಕ್ಕೋಬೇಕು. ಎಂಥ ಜೀವನ ರೀ ನಾವು. ಜಬ್ಬುಕ್ ಜಬ್ಬುಕ್ ಅನ್ಕೊಂತ ಹಂಗೆ ಆ ಮಾತುಗಳನ್ನೆಲ್ಲ ಹೊಟ್ಯಾಗ ಹಾಕ್ಕೊಂಡು ಕಣ್ಣಿಗೆ ಕಾಣುವಂಥ ಒಳ್ಳೊಳ್ಳೆ ಬಿಲ್ಡಿಂಗ್ ನೋಡ್ಕೊಂತ ಹಂಗೆ ಮುಂದಕ್ಕೆ ಹೊಂಟಿದ್ವಿ ರೀ. ಇಲ್ಲೆಲ್ಲ ಕಟ್ಟಡ ನಡೆದಂಥ ನಮ್ಮ ಬಿಲ್ಡಿಂಗ್ಗಳನ್ನು ನೋಡ್ಕೊಂತ ನಾವು ಹೊಂಟೀವಿ ರೀ. ಮುಂದೆ ಮೀನದ ಡಕ್ಕೆ ಅಂದ್ರೆ ಮೀನದ ಮಾರ್ಕೆಟ್ ಕಡೆ ಹೊಂಟೀವಿ. ಇಲ್ಲಿ ನೋಡ್ಬೋದು ಎಂತೆಂಥ ಒಳ್ಳೊಳ್ಳೆ ಬಿಲ್ಡಿಂಗ್ ಎಲ್ಲ ಕಟ್ಟಡ ಆಗ್ತಾ ಇದ್ದಾವೆ. ಇದು ನೋಡಿ ಎಂಥ ಮಾಲ್ ಉಂಟು, ಎಂಥ ದೊಡ್ಡ ಹಾಲ್ ಉಂಟದು. ಎಲ್ಲ ಒಳ್ಳೊಳ್ಳೆ ಬಿಲ್ಡಿಂಗ್ ಅದಾವು. ಹೋಗುವಂತ ಬಸ್ಗಳನ್ನ ನೋಡ್ಕೊಂತ ಕಣ್ಣಿಗೆ ಕಾಣುವಂತ ಬಿಲ್ಡಿಂಗ್ ನೋಡ್ಕೊಂತ ಮುಂದಕ್ಕೆ ಹೊಂಟಿವ್ರಿ ನಾವು ನೋಡಿ. ಓ ಬಸ್ ಡ್ರೈವರ್ ಅಣ್ಣ, ಸಾವ್ಕಾಸ್ ಹೊಡಿಯೋ, ನಮ್ಮ ಮುಕ್ಕುಳ್ ನೋವಾಕತ್ತಾವ, ಹಿಂದ್ ಕುಂತವ್ರಿ ಎತ್ತೆತ್ತಿ ಒಗ್ಯಾಕತ್ರಿ.
ನಾವು ಕುಂತು ಕುಂತು ಮುಕ್ಕಳೆಲ್ಲ ನೋವಾಕತ್.
Guys, finally ನಮ್ಮ ಸ್ಟಾಪ್ ಬಂತು. ಫೈನಲಿ ನಮ್ಮ ಸ್ಟಾಪ್ ಬಂತು. ಇದೆ ನೋಡಿ ಸ್ಟೇಟ್ ಬ್ಯಾಂಕ್. ಇಷ್ಟೆಲ್ಲ ನಿಂತ್ಕೊಳ್ತವೆ ಬಸ್.
ಕಾಸ್ಟ್ಲಿ ಬಸ್ ಹಚ್ಚಿಕೆಲ್ಲ ಕೊಡ್ತಾರ.
ಅಲ್ಲ ಮರೆ, ಮೀನ್ ಮಾರ್ಕೆಟ್ ನೋಡಿ ಇಲ್ಲಿ ಬಂಗಡ, ಇದೆಲ್ಲ ಮೀನ್ ಮಾರ್ಕೆಟ್.
ಏಡಿ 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 ಏಡಿ. ಈ ಅವು ಎಂತ ಮೀನ? ಈ ಯಾವ ಮೀನು?
ಅಲ್ಲಿವರೆಗೆ ಮೀನ್ ಮಾರ್ಕೆಟ್.
ಯಾವ ಮೀನು?
ಏಡಿ, ಅದು ಒಂಥರ ಮೀನು. ಕಾಗೆ ಕಾಗೆ ಸೊಂಡಿ ನೋಡಿ. ನೋಡಿ ಮೀನೆಲ್ಲ ಕೊಳ್ಯಾಕತ್ತ. ಇದು ಬರೀ ಮೀನ್ ಮಾರ್ಕೆಟ್. ಇನ್ನು ಮೀನು ಡಕ್ಕೆ ತೋರಿಸ್ತೀನಿ ಬನ್ನಿ ನಿಮ್ಗೆ. ಒಂದು ಅಲ್ಲಿಂದ ಮತ್ತೆ ಆಟೋದಲ್ಲಿ ಈಗ ಅಲ್ಲಿಗೆ ಹೋಗೋದಲ್ಲ ಡಕ್ಕೆಗೆ ಸೀದಾ. ಈಗ ಇದ್ರೊಳಗಡೆಯಿಂದ ದ್ವಾರದಿಂದ ಒಳಗ್ ಹೋಗ್ಬೇಕೀಗ. ಒಳಗ್ ಹೋಗಿ ನಿಮಗೆ ಮೀನು ಮಾರ್ಕೆಟ್ ಹೆಂಗ್ ಉಂಟಂತ ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲ ನೋಡಿ, ಒಳಗಡೆ ಹೋಗ್ಲಿಕ್ಕೆ ಹಣ ಕಟ್ಟಬೇಕು, ಅಷ್ಟು ಹಣ ಟಿಕೆಟ್ ಹರಿತಾರೆ, ಚಾಲನ್ ಕಟ್ತಾರೆ. ಒಳಗಡೆ ತೋರಿಸ್ತೀನಿ ಬನ್ನಿ. ನಮ್ಮ ಮೇಸ್ತ್ರಿ ಮುಂದೆ ಓಡ್ತಾ ಇದ್ದಾನೆ, ನಾವ್ ಹಿಂದೆ ಓಡ್ತಾ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ನೀರು ಜಲಪಾತ ಯಾವ ತರ ಬೀಳ್ತಾ ಉಂಟಂತ. ಪ್ಲೀಸ್ ಬಡವರ ಮಕ್ಕಳಿಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಂಗಳೂರು ಡಕ್ಕೆ ಯಾವ ತರ ಉಂಟಂತ. ಐಕ್ಸ್ ಫ್ಯಾಕ್ಟ್ರಿ ನೋಡಿ, ಅಷ್ಟು ಮುಂದಕ್ಕೆ ಓಡ್ತಾ ಇದ್ದಾರೆ, ಇಬ್ರು ಮುಂದಕ್ಕೆ ಓಡ್ತಾ ಇದ್ದಾರೆ. ನಮಗ ಓಡ್ಲಿಕ್ಕೆ ಆಗಲ್ಲ, ನಡಿಲಿಕ್ಕೆ ಆಗ್ತಿಲ್ಲ. ಐಸ್ ತುಳಿತಾರೆ ನೋಡಿ. ನೋಡಿದ್ರು ಬರೀ ice factory, ice factory, ice factory. ಯಾಕಂದ್ರೆ ಮೀನು ಸ್ಟಾಕ್ ಇದ್ರೆ ಅವು ಎಲ್ಲ ಐಸ್ ಅಲ್ಲಿ ಇಡ್ತಾರಲ್ಲ. ಅಲ್ಲಿ ನೋಡಿ ರಣ ಹದ್ದುಗಳು ಆಡಾಡ್ತವೆ, ಹದ್ದುಗಳು. ಬನ್ನಿ ಮುಂದೆ ಮುಂದೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಯಾವ ತರ ಡಕ್ಕೆ ಅಂದ್ರೆ ಈ ತರ ಮೀನು ಫುಲ್ ಸ್ಟಾಕ್, ದೊಡ್ಡ ದೊಡ್ಡ ಮೀನು.
ಬಾಂಗಡ ಮೀನು, ಹಬ್ಬ ಮೀನು ಆಚೆ ಒಂದಿ ನೋಡಿ ಮೀನು ನೋಡಿ ಹೆಂಗುಂಟು. ಎಷ್ಟು ದೊಡ್ಡ ದೊಡ್ಡ ಮೀನು ಮಾರೆ, ನಾನು ನೋಡಿರ್ಲಿಲ್ಲ ಗೈಸ್. ಇಲ್ಲಿ ನೋಡಿ ಮೀನು ಕೊಯ್ತಾರೆ ಅಜ್ಜ. ಗೈಸ್ ಫೈನಲಿ ನಾವು ಇಲ್ಲಿ ಸಮುದ್ರ ನೀರ್ ಹತ್ರ ಬಂದ್ವಿ. ಇಲ್ಲಿ ಮೀನು ತಗೊಂಡು ಬೋಟ್ ಹೋಗ್ತವೆ. ಇಲ್ಲಿ ನೋಡ್ಬೋದು ಈ ದೊಡ್ಡ ದೊಡ್ಡ ಬೋಟ್ ತಗೊಂಡು ಹೋಗ್ತಾರೆ. ಅಲ್ಲೆಲ್ಲ ನೋಡಿ ಅಲ್ಲಿ ಸಾಕಷ್ಟು ಬೋಟ್ಗಳು ನಿಂತಿದ್ದಾವೆ, ಟ್ರೇ ಉಂಟು. ಇದ್ರಲ್ಲೆಲ್ಲ ನೀರ್ ಇದು ಮೀನುಗಳನ್ನ ತೊಂಬರ್ತಾರೆ. ಇಲ್ಲಿ ನೋಡ್ಬೋದು ಇಷ್ಟು ನೀರಲ್ಲಿ ತೊಂಬರ್ತಾರೆ. ನಾನು ನಮ್ಮ ಮೇಸ್ತ್ರಿ ಅಣ್ಣ ಬಂದಿದೀವಿ, ನೋಡ್ಲಿಕ್ಕೆ ಬಂದಿದ್ವಿ. ದೊಡ್ಡ ದೊಡ್ಡ ಮೀನೆಲ್ಲ ಹಾಕಿ ಮಾರ್ತಾ ಉಂಟು. ಮುಂದೆ ತೋರಿಸ್ತೀನಿ ನಿಮ್ಗೆ ಇನ್ನು. ಅಲ್ಲೆಲ್ಲ ನೋಡಿ ಸಾವಿರಾರು ಬೋಟ್ಗಳು ನಿಂತಿವೆ. ಯಾಕೆ ಹೇಳಿ ಮೀನೆಲ್ಲ ಹುಡ್ಕೊಂಬಂದು ಎಲ್ಲ ಕಡೆ ಸಪ್ಲೈ ಮಾಡ್ತಾರೆ. ನಾನು ಮುಂದೆ ಐಸ್ ಐಸ್ ನೋಡಿ, ಐಸ್ ಅಲ್ಲೇ ಅಂಟಿದೆ ಗಾಡಿಯಲ್ಲಿ ನೋಡಿ ಹೆಂಗ್ ತೆಗಿತಾನೆ ಅಣ್ಣ ಬಾಹುಬಲಿ. ನೋಡಿ ಇಲ್ಲಿ ಒಂದು ಐಸ್ ಗಾಡಿ, ಅಲ್ಲಿ ಒಂದು ಐಸ್ ಗಾಡಿ, ಐಸ್ ನೋಡಿ ಬೇರೆ ಹದ್ದುಗಳು ಹದ್ದುಗಳು ನೋಡಿ ಯಾವ ತರ ಓಡಾಡ್ತವೆ,
ಸಾಮ್ರಾಜ್ಯ
ಹದ್ದುಗಳ ಸಾಮ್ರಾಜ್ಯ.
ನೋಡಿ.
ಚಲೋ ಗೈಸ್, ನಾನು ಇದನ್ನ ಉಪ್ಪು ಅಂತ ಅನ್ಕೊಂಡಿದ್ದೆ, ನೋಡಿದ್ರೆ ಐಸ್ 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 ಐಸ್. ಇಲ್ಲಿ ನೋಡಿ ಐಸ್, ಇಲ್ಲಿ ಮೀನು ಮಾರ್ತಾ ಉಂಟು, ನೋಡು ಬನ್ನಿ. ಇದ್ಯಾವ ಮೀನನ್ನ? ಬೊಳ್ಳಂಜೇರಿ.
ಬಳಂಜಿ. ಇಲ್ಲಿ.
ಇಲ್ಲಿದ್ದೆಲ್ಲ ಬೊಳ್ಳಂಜೇರಿ ಅಂತೆ, ಅದ್ರ ಹೆಸರು ಬೊಳ್ಳಂಜೇರಿ. ಇಲ್ಲೊಂಥರ ಮೀನದು, ಬರ್ರಿ ತೋರಿಸ್ತೀನಿ ನೋಡಿ ಹೆಂಗದ ಇವು. ಯಾವ ಕೋನ್ಸ ಮೀನು? ಕಪ್ಪೆ
ಮ್ಯಾಲ ನೋಡು ಮರ ಕೆಳಗ.
ಅಲ್ಲ ನೋಡ್ಲಿಕ್ಕೆ ಎತ್ತಿಡಿ ಭಯ ನೋಡಿ, ಈ ತರ ಮೀನುಂಟು. ಕಪ್ಪೆ ಮೀನು, ಕಪ್ಪೆ ಮೀನು ಬೇಕಾದ್ರೆ ತೋಳಿ. ಬನ್ನಿ ತೋರಿಸ್ತೀನಿ ನಿಮಗೆ ಮುಂದೆ ಮುಂದೆ. ತಡಿ ಗಾಡಿ ಬರ್ತದೆ. ಒಂದಲ್ಲ ಎರಡಲ್ಲ ಸಾವಿರಾರು ತರ ಮೀನು ಉಂಟು ಮಾರ್ರೆ. ಅದರಲ್ಲಿ ಯಾವ ಮೀನು ಯಾವ್ದಂತಾನೆ ನನಗೆ ಹೆಸರು ಗೊತ್ತಿಲ್ಲ.
ಇಲ್ಲಿ ನೋಡಿ ಬೋಟ್ ಯಾವ ತರ ನಿಂತಿದ್ದೇವೆ ಅಂತ, ದೊಡ್ಡ ದೊಡ್ಡ ಬೋಟು. ಏ ಮುಂದೆ ಹೋಗ್ಬೇಡ. ನೋಡಿ ಬೋಟ್ ನೋಡಿ ಹಂಗೆ ನಿಂತಿದ್ದೇವೆ. ಹಾ ಹಾ, ಅಲ್ಲಿಂದ ಮೀನ ಹಿಡ್ಕೊಂಡು ಅಲ್ಲಿ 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 ಯಾಕಂತ. ಸೋಲೋ ಗೈಸ್, ಇನ್ನು ಮುಂದಕ್ಕೆ ಉಂಟು, ನಾವು ಹೋಗ್ಲಿಲ್ಲ. ಪುನಃ ನಾವು ಈ ಕಡೆನೆ ಒಳ್ಳೆ ಹೋಗ್ತಾ ಇದ್ದೀವಿ. ಇನ್ನೂ ದೂರ ಉಂಟು ಅದು ಹೋಗ್ಲಿಕ್ಕೆ, ನಮಗೆ ಸಾಕು ಇಷ್ಟೇ. ನೋಡಿದ್ರಲ್ಲ ಯಾವ ತರ ಉಂಟಂತ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಅದು ಮುಂದೆ ಮುಂದೆ ಇನ್ನೂ ಉಂಟು, ದೂರ ಉಂಟು, ನಾವು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿವರೆಗೆ. ಪುನಃ ಈಗ ರಿಟರ್ನ್ ಹೋಗ್ತಾ ಇದ್ವಿ ಮನೆ ಕಡೆಗೆಲ್ಲ. ಮುಂದೆ ಮಾರ್ಕೆಟ್ ತೋರಿಸ್ತೀನಿ ಬನ್ನಿ. ಕೆಲಸ ಮಾಡೋರು ನನಗೂ ಇತ್ತು ಇಲ್ಲಿ ಕೆಲಸ ಮಾಡ್ಲಿಕ್ಕೆ, ಆದ್ರೆ ಒಳ್ಳೆ ಅನಿಸ್ತು. ನೋಡಿ ಮೀನು ಯಾವ ತರ ಉಂಟು, ಒಂದೊಂದ್ ತರ ಮೀನು. ಲಗ ಲಗ ಬಾ ಇಲ್ಲಿ ಎತ್ತೆರಡು ಹಿಡಿಪ, ಇದನ್ನ ಎತ್ತಿಡಿ ನೋಡಿ, ಹಿಡಿತ ನೋಡಿ, ತಿಂದು ಬಿಡು ಹಂಗ. ಅದು ಸೇಮ್ ಅಂತ ಹಿಡ್ಕೋ, ಎದ್ದು ಹಿಡ್ಕೊ. ಎಲ್ಲ ಒಂದೊಂದ್ ತರ ಮೀನು ಹಿಡ್ಕೊ ಐತ ನೋಡ್ಲಿ, ಹಿಡ್ಕೊ ಐತ ಮೀನ್. ಮೀನ್ ಬೇಕಾ? ಮೀನ್ ಎಲ್ಲ ಸಣ್ಣ ಇವು. ಬನ್ನಿ ಬಾ, ಅದು ಹಿಡಿದ್ ಬೇಡ.
ಅದನ್ನ ತರ್ತಾನಲ್ಲ ಸ್ವಚ್ಛ.
ಬಾ ಚಲೋ ಗೈಸ್. ಇನ್ನು ಮುಂದೆ ತೋರಿಸ್ತೇನೆ ಬನ್ನಿ, ನಾನಾ ತರ ಮೀನು ಉಂಟು. ಹಾ ಅಲ್ಲೇ ನೋಡೋಣ, ಸಿಗ್ತಾವೇನೋ ಮಾಡ್ತಾವ ಅಲ್ಲಿ.
ಅಯ್ಯೋ, ಮೀನದ ವಾಸನೆ ಬರತ್ತೆ.
ಬೇರೆ ಬೇರೆ
ಒಟ್ಟಿಗೆ ಓ ಓ ಓ ಬಂಗಡ 200 ರೂಪಾಯಿ ಮಲ್ಲ ಬಂಗಡೆ. ಅವು ಊರ್ದ ಬಂಗಡೆ, ಊರ್ದ ಬಂಗಡೆ.
ಹಂಗೆ ಕೊಡ್ತೀಯ?
ಕೊರ್ಪಿನ 200 ರೂಪಾಯಿ. 100 100 ಪಾಡದು 100 ರೂಪಾಯಿ. ಅವು ಅಲ್ಲ, ಅವು 105, ಅವು ಬಂಗಡೆ ಅಲ್ಲ, ಅವು ಎಡ್ಡೆ ಬಂಗಡೆ, ಅವು ಬೇತೆ ಬಂಗಡೆ, ಅವು ಎಡ್ಡೆ ಬಂಗಡೆ ಇಚ್ಚ ಅವೇ ಅವು ಎಡ್ಡೆ ಬಂಗಡೆ.
ಬಂಗುಡೆ ಬಂಗುಡೆ 100 ಎಷ್ಟು 180 200 ಅಂತ ಹೇಳ್ತಾನೆ. ಬೇಕಾ ನೋಡಿ ಮೀನು ಮೀನು.
1 ಕೆಜಿ ಬಂಗಡ ಮೀನು ತಗೊಂಡ್ವಿ, 190 ರೂಪಾಯಿ ಅಂತ. ಇಲ್ಲಿ ಅಮ್ಮರ ಕಡೆ ಕ್ಲೀನ್ ಮಾಡಿಸ್ಕೊಳ್ಲಿಕ್ಕೆ ಬಂದಿದ್ವಿ. ನೋಡಿ ಯಾವ ತರ ಕ್ಲೀನ್ ಮಾಡ್ತಾರೆ ಅಂತ. ಅಮ್ಮ ಫಾಸ್ಟ್ ಕ್ಲೀನ್ ಮಾಡ್ತಾರೆ. ಹಲೋ ಗೈಸ್, 1 ಕೆಜಿ ಬಂಗಡ ಮೀನು ಕ್ಲೀನ್ ಮಾಡಿಸ್ಕೊಂಡ್ವಿ. ಈಗ ಮನೆ ಕಡೆ ಹೊಂಟಿವಿ. ಖರೆ ಹೇಳ್ರಿ, ನಿಮಗೂ ಬಾಯಾಗ ನೀರ್ ಬರತೈತಿಲ್ಲ? ಈ ವಿಡಿಯೋಕ್ಕೆ ಒಂದ್ ಲೈಕ್ ಕೊಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ತೋರಿಸ್ತೀನಿ ಬನ್ನಿ. ಇನ್ನು ಆಗ ಫಸ್ಟಿಗೆ ತೋರಿಸಿದ್ನಲ್ಲ, ಸ್ಟೇಟ್ ಬ್ಯಾಂಕ್ ಒಳಗಡೆ ಮೀನು ಮಾರುವ ಮಾರ್ಕೆಟ್, ಆ ಮಾರ್ಕೆಟಲ್ಲಿ ಈಗ ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿ ಏನೋ ಇನ್ನೊಂದು ಕೆಜಿ ತಗೊಂತಾರಂತೆ ನಮ್ಮ ಮೇಸ್ತ್ರಿ. ತಗೊಂಡು ಆಮೇಲೆ ಮನೆ ಕಡೆ ಹೋಗ್ತೀವಿ. ಅಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ. ನಾವು ನೋಡಿ ಇಲ್ಲಿ 1 ಕೆಜಿ ಕ್ಲೀನ್ ಮಾಡಿಸ್ಕೊಂಡು ಹೊಂಟೀವಿ. ಹಲೋ ಗೈಸ್, ಮತ್ತೆ ನಾವು ಸ್ಟೇಟ್ ಬ್ಯಾಂಕ್ ಕಡೆ ಹೊಂಟಿದೀವಿ ಈಗ. ರಿಕ್ಷಾದಲ್ಲಿ ರಿಕ್ಷಾ ತಗೊಂಡು ಸ್ಟೇಟ್ ಬ್ಯಾಂಕ್ ಹೊಂಟಿದೀವಿ. 3 ಜನ ಹೊಂಟಿದೀವಿ.
ಅವೆಲ್ಲ ಸಾರ್ ಅದೇನು ಸಾರ್.
ಇನ್ನೊಂದು ಕೆಜಿ ಬಂಗಡ ಮೀನ ತಗೊಂಡು, ಅವನು ದೊಡ್ಡ ದೊಡ್ಡ. ಇಲ್ಲಿ ಮುಂದೆ ಇಲ್ಲಿ ಮೀನ ಕಡಿತಾರೆ, ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮಗೆ ಯಾವ ತರ ಕಡಿತಾರೆ ಅಂತೇಳಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ನೋಡಿ ಯಾವ ತರ ಕ್ಲೀನ್ ಮಾಡ್ತಾರೆ ಮೀನ. ನೋಡಿ ಅನ್ನ ಕಡಿತಾನೆ ಮೀನು. ಈಗ ಅನ್ನ ನಮ್ಮ ಮೇಸ್ತ್ರಿ ಒಂದೆರಡು ಮೀನು ಮತ್ತೆ ಎಕ್ಸ್ಟ್ರಾ ಹಾಕಿದ. ಇಲ್ಲಿ ಬನ್ನಿ, ಇಲ್ಲಿ ಒಳಗಡೆ ಮೀನು, ಒಳಗಡೆ ಒಣ ಮೀನದು ತೋರಿಸ್ತೀನಿ. ಇಲ್ಲಿ ನೋಡಿ ಮೀನು ಎಲ್ಲ ಒಣಗಿದ ಮೀನು ಇವು. ಬೇಡ ಬೇಡ, ಇವೆಲ್ಲ ಒಣಗಿದ ಮೀನು ನೋಡಿ. ಇವೆಲ್ಲ ಒಣಗಿದ ಮೀನು. ಅಲ್ಲಿ ಹೋಗುವ ಉಡಿ ಉಡಿ ಎಲ್ಲ ಪೀಸ್.
ಈಗೆಲ್ಲ ತಗೊಂಡ್ವಿ ಫ್ರೆಂಡ್ಸ್. ಈಗ ಸೀದಾ ನಾವು ಹೋಗ್ತಿದ್ವಿ ಮನೆ ಕಡೆ. 1.5 ಕೆಜಿ ಮೀನಾಯ್ತು. ಸೀದಾ ಈಗ ಮನೆ ಕಡೆ ಹೋಗ್ತಾ ಇದ್ವಿ. ನಾವು ಮನೆಗೆ ಹೋಗೋದ್ರಾಗನ ನೀವು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೆ 1000 ವ್ಯೂಸ್ ನಾನು ಟಾರ್ಗೆಟ್ ಮಾಡ್ತಿದ್ದೀನಿ ಅಷ್ಟು. ಹಲೋ ಗೈಸ್, ಫೈನಲಿ ನಮ್ಗೆ ಅಡ್ಡಾಡಿ ಅಡ್ಡಾಡಿ ಸುಸ್ತಾಯ್ತು. ಮೂರು ಜನಕ್ಕೂ ಎಲ್ಲ ಕಡೆ ಅಡ್ಡಾಡಿದ್ವಿ. ಈಗ ಮನೆ ಕಡೆ ಹೊಂಟಿವಿ. ಬಸ್ಸಲ್ಲಿ ಕುಂತೀವಿ. ಫೈನಲಿ ಬಸ್ಸಲ್ಲಿ ಕುಂತೀವಿ. ಈಗ ಬಸ್ಸಿಂದ ಸೀದಾ ನಾವು ನಮ್ಮ ರೂಮ್ ಕಡೆ ಹೋಗ್ಬೇಕು. ಕೊಟ್ಟರೆ ತುಂಬ ಒಳ್ಳೇದಾಗ್ತದೆ. ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.